ನೋಡಿ, ಇವಾಗ ಇವತ್ತೇ ತೋರಿಸ್ತಿರೋದು ಈ ಥರ ರೆಡಿ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ನಾವಿವಾಗ ನ್ಯೂಯಾರ್ಕ್ಗೆ ಬಂದಿದ್ದೀವಿ. ಇಲ್ಲಿ ಫೌಂಟೇನ್ ಶೋ ಇರುತ್ತೆ, ನೈಟ್ ಚೆನ್ನಾಗಿ ಕಾಣುತ್ತೆ ತುಂಬ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತೇನಿಲ್ಲ, ನಾವಿದ್ದೀವಲ್ಲ ಹೋಟೆಲ್ಲು. ಸೊ ಆ ಹೋಟೆಲ್ ಫುಲ್ ರೂಮ್ ಟೂರು ಮತ್ತು ಹೊರಗಡೆಯಿಂದೆಲ್ಲ ಯಾವ ರೀತಿ ಕಾಣುತ್ತೆ ಏನು ಅಂತ ಅಂದ್ಬಿಟ್ಟು ಒಂದು ಸಣ್ಣ ವೀಡಿಯೋನ ಮಾಡ್ಕೊತಿದ್ದೀನಿ, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು. ಒಳಗಡೆ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಒಂದು ಕಡೆಯಿಂದ ಕೀ ಹಾಕ್ಬಿಟ್ಟು ನೋಡಿ, ಈ ಥರ ಇದೆ ಕೀ. ಜಸ್ಟ್ ಈ ಥರ ತೋರಿಸಿದ್ರೆ ಅನ್ಲಾಕ್ ಆಗುತ್ತೆ, ಹೋಗೋದಷ್ಟೇ. ಒಳಗಡೆ ಬ್ಯಾಗೆಲ್ಲ ಇಟ್ಟಿದ್ದೀನಿ, ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾಡ್ಕೊತಿದ್ದೀನಿ. ಸೊ ಹಿಂಗೆ ಹೋದ ತಕ್ಷಣವೇ ಇಲ್ಲೊಂದು ಮಿರರ್ ಕೊಟ್ಟಿದ್ದಾರೆ ದೊಡ್ಡದು. ನೋಡಿ, ಈ ಥರ ರೆಡಿಯಾಗಿದ್ದೀನಿ ನಾನು. ಬಂದ ತಕ್ಷಣ ಲೆಫ್ಟ್ ಸೈಡಲ್ಲಿ ಬಾತ್ರೂಮ್. ಬಾತ್ರೂಮ್ ಅಂತೂ ತುಂಬ ಇಷ್ಟ ಆಯಿತು ನಮ್ಮೆಲ್ಲರಿಗೂ. ಈ ಥರ ಇದೆ, ಟವಲೆಲ್ಲ ಕೊಟ್ಟಿದ್ದಾರೆ, ಲೈಟ್ಸು, ಮತ್ತು ಈ ಕಡೆ ಟಬ್ಬು, ಅಲ್ಲಿ ಇದು ಸ್ಟ್ಯಾಂಡಿಂಗ್ ಶವರು, ಮತ್ತು ಇಲ್ಲಿ ಮೇಕಪ್ ಎಲ್ಲ ಮಾಡ್ಕೊಳೋದಕ್ಕೆ ಒಂದು ವ್ಯಾನಿಟಿನ ಕೊಟ್ಟಿದ್ದಾರೆ, ಈ ರೀತಿ ಇದೆ. ಸೊ ಇಲ್ಲಿ ಟಾಯ್ಲೆಟು. ಹಿಂಗೆ ಬಂದರೆ ಮತ್ತೇನು ಗೊತ್ತಾ, ಯಾವಕ್ಕೂ ಲಾಕೆಲ್ಲ ಇರೋದಿಲ್ಲ. ಸೊ ಒಳಗಡೆಯಿಂದ ಹಿಂಗೆ ಹಾಕ್ಕೊಂಡ್ರೆ ಡೋರ್ ಲಾಕ್ಗಳೆಲ್ಲ ಇರಲ್ಲ, ಜಸ್ಟು ತೆಗೆದು ಹೋಗೋದಷ್ಟೇ. ಈ ಥರನೇ ಇರುತ್ತೆ. ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಬೆಡ್ಡು, ಕಿಂಗ್ ಬೆಡ್ ಇದು. ಸೊ ಇಲ್ಲಿ ಒಂದೆರಡು ಸೈಡ್ ಟೇಬಲ್ ಕೊಟ್ಟಿದ್ದಾರೆ, ಲೈಟು ನೋಡಿ. ಇದು ಲೈಟ್ ಹೆಂಗೆ ಕೊಟ್ಟಿದ್ದಾರೆ ಅಂದರೆ, ಈಗೇನಾದರೂ ಓದ್ಕೊಳೋದು, ಓದೋದು ಗೀದೋದು ಆ ಥರ ಏನಾದರೂ ಇದ್ದರೆ ಬೇರೆಯವ್ರ ಪಕ್ಕದಲ್ಲಿರೋರಿಗೆಲ್ಲ ಡಿಸ್ಟರ್ಬ್ ಆಗಬಾರ್ದಲ್ಲ ಅಂದ್ಬಿಟ್ಟು ಈ ಥರ ಸೆಟ್ ಮಾಡ್ಕೊಳೋದು ನಮಗೆ. ಇದು ಸುತ್ತ ತಿರ್ಗಿಸ್ಕೊಬೋದು, ಯಾವ ಕಡೆ ಬೇಕೋ ಆ ಕಡೆ. ಸೊ ಈ ಥರ ಇದೆ. ಹಾಗೆ ಸೈಡಲ್ಲಿ ಎರಡು ಸೈಡ್ ಟೇಬಲ್ ಕೊಟ್ಟಿದ್ದಾರೆ, ಲೈಟ್ಸು. ಇದು ಕ್ಲೋಸೆಟ್ಟು, ಬಟ್ಟೆಗಳು ಅದೆಲ್ಲ ಇಟ್ಕೊಳೋದಕ್ಕೆ ಐರನ್ ಬಾಕ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲೊಂದು ಸೇಫ್ಟಿ ಲಾಕರೆಲ್ಲ ಕೊಟ್ಟಿದ್ದಾರೆ. ಆರಾಮಾಗಿ ನಾವೇನಾದರೂ ಇಟ್ಟು ದುಡ್ಡು ಕ್ಯಾಶು ಆ ಥರ ಇದ್ದರೆ ಇಟ್ಬಿಟ್ಟು ಹೋಗ್ಬೋದು. ಹಾಗೆ ಬಂದರೆ ಒಂದು ದೊಡ್ಡ TV. Actually ಎರಡು TV ಕೊಟ್ಟಿದ್ದಾರೆ, ಇಲ್ಲೊಂದಿದೆ, ಆ ಕಡೆ ಒಂದಿದೆ. ಇದು ನೋಡಿ ಟೇಬಲ್ಲು, ಇದು ವೈರ್ಲೆಸ್ ಚಾರ್ಜರ್. ಜಸ್ಟ್ ನಾವು ಮೊಬೈಲ್ನ ಈ ಥರ ಇಟ್ಟರೆ ಚಾರ್ಜ್ ಆಗುತ್ತೆ.
ಇದು ಬಂದು ಸೋಫಾ ಕಮ್ ಬೆಡ್ಡು, ಸೋಫಾನೂ ಆಗುತ್ತೆ ಬೆಡ್ಡು ಮಾಡ್ಕೊಬೋದು ಆ ರೀತಿ. ಇವಾಗ ನಾವು 2 ಇಬ್ಬರು 4 ಜನ ಆ ಥರ ಎಲ್ಲ ಬರ್ತೀವಿ ಅಂದಾಗ ಸೊ ಬೆಡ್ ಮೇಲೆ ಇಬ್ಬರು, ಈ ಬೆಡ್ ಮೇಲೆ ಇಬ್ಬರು, ಅದು ಆರಾಮಾಗಿ ಮಲ್ಕೊಬೋದು, ಆ ರೀತಿ ಇರುತ್ತೆ. ಇಲ್ಲ ಅಂತ ಅಂದರೆ ಜಸ್ಟ್ ಸೋಫಾ ಮಾಡ್ಕೊಂಡ್ರು ಬರೀ ಸೋಫಾ ಥರನೇ ಯೂಸ್ ಮಾಡ್ಕೊಬೋದು. ಮತ್ತು ಇಲ್ಲೂ ಒಂದೆರಡು ಲೈಟ್ ಕೊಟ್ಟಿದ್ದಾರೆ ಆ ಕಡೆ ಈ ಕಡೆ. TV, ಇಲ್ಲಿ ಫ್ರಿಜ್ ಇಟ್ಟಿದ್ದಾರೆ ಒಳಗಡೆ. ಫ್ರಿಜ್ ನೋಡಿ ಕೊಂಬೋದು. ಮತ್ತು ಈ ಕಡೆನೂ ಒಂದೇನೋ ಇಟ್ಟಿದ್ದಾರೆ ನೋಡಿ, ಇದು ಏನು ಅಂತ ನೀವೇ. ಸೊ ಇದನ್ನು ನಾವು ಏನು ಗೊತ್ತಾ, ಜಸ್ಟ್ ಹಿಂಗೆ ಎತ್ಬಿಟ್ರು ಪೇ ಮಾಡಬೇಕು ನಾವು. ಇದನ್ನ ಮಿಸ್ಪ್ಲೇಸು ಮಾಡೋಂಗಿಲ್ಲ, ಅವ್ರು ಎಲ್ಲಿ ಇಟ್ಟಿದ್ದಾರೆ ಅಲ್ಲೇ ಇಟ್ಟಿದ್ದಾರೆ, ಅಲ್ಲೇ ಇರಬೇಕು. ಈಗೇನಾದರೂ ನಾವು ತೊಗೊಂಡು ಕುಡಿತೀವಿ ಆ ಥರ ಎಲ್ಲ ಮಾಡ್ತೀವಿ ಅಂತ ಅಂದರೆ ಪೇ ಮಾಡಬೇಕು ಇವಕ್ಕೆಲ್ಲ. ಸೊ ಹಂಗೆ ಸುಮ್ಮನೆ ಈಗ ಎತ್ಕೊಂಬಿಟ್ಟು ನೋಡ್ಬಿಟ್ಟು ಮತ್ತೆ ನಾವು ಇದನ್ನು ಈ ಜಾಗಕ್ಕೆ ಇಟ್ವಿ ಅಂತ ಅಂದ್ರೂ ಸೊ ಅವರಿಗೆ ನಾವು ಪೇ ಮಾಡಲೇಬೇಕು, ಮಿಸ್ಪ್ಲೇಸ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಸದ್ಯಕ್ಕೆ ಈಗ ನಾವು ಇವು ಯಾವುದು ತೊಗೊಂಡು ಯೂಸ್ ಮಾಡಿಲ್ಲ, ಹಾಗೆ ಇದ್ದಾವೆ. ಇವು ಅಷ್ಟೇ, ಇವು ಏನಾದರೂ ತಿಂತೀವಿ ಅಂದರೆ ಇವಕ್ಕೂ ಪೇ ಮಾಡಬೇಕು. ಕಾಫಿ ಟೇಬಲ್, TV, ಇಲ್ಲೊಂದು TV ಕೊಟ್ಟಿದ್ದಾರೆ, ಮತ್ತು ಆ ಕಡೆ ಒಂದು 2 TV ಇದೆ. ಲೈಟು, ಆಮೇಲೆ ಡೈನಿಂಗ್ ಟೇಬಲ್ ಒಂದು ದೊಡ್ಡ ಮಿರರ್ ಇದೆ ನೋಡಿ. ಹೊರಗಡೆ ಸ್ವಿಮ್ಮಿಂಗ್ ಪೂಲೆಲ್ಲ ಹಿಂಗೆ ನಾವು ಇಲ್ಲಿಂದ ನಿಂತ್ಕೊಂಡು ನೋಡ್ತೀವಿ ಅಂದರೆ ಈಗ ಕಾಣುತ್ತೆ, ಹಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಏನಪ್ಪ ಅಂತ ಅಂದರೆ ನಮಗೆ ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇದೆ, ಹೊರಗಡೆ ಎಲ್ಲ ಹೋಗೋಕ್ಕೆ ಆಗಲ್ಲ, ಅಂದರೆ ಸ್ವಿಮ್ಮಿಂಗ್ ಪೂಲೆಲ್ಲ ಏನು ಯೂಸ್ ಮಾಡೋಕ್ಕೆ ಆಗಲ್ಲ. ವ್ಯೂ ಚೆನ್ನಾಗಿ ಕಾಣುತ್ತೆ, ನೈಟ್ ಟೈಮು ತುಂಬ ಚೆನ್ನಾಗಿ ಕಾಣುತ್ತೆ. ತೋರಿಸ್ತೀನಿ ಒಂದ್ಸರಿ ನೈಟು. ಏನಂದರೆ ನಾನು ಅವಾಗೇ ವೀಡಿಯೋ ಮಾಡ್ಕೊತಿದ್ದೆ, ಈಗ ಆಲ್ರೆಡಿ ನಾವು ಬಂದು <laughs> 3 ದಿನ ಆಗಿದೆ, ಇವಾಗ ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ಬೆಳಕು ಬರುತ್ತೆ ನೋಡೋಣ, ಬೆಳಕು ಬರುತ್ತೆ ನೋಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಸೊ ಅದು ಮಧ್ಯ ಬಿಸಿಲು ಬರಬೇಕು, ಬೆಳಕೇ ಬರ್ತಿಲ್ಲ, ಫುಲ್ ಮೋಡ ಮುಚ್ಕೊಂಡಂಗಿದೆ. ಆಮೇಲೆ ಒಳಗಡೆ ಲೈಟು ಅಷ್ಟೇ ನೋಡಿ, ಈ ಥರ ಡಿಮ್ಮು, ಫುಲ್ಲು ನಮಗೆ ಬ್ರೈಟ್ ಲೈಟ್ ಇಲ್ಲ, ಈ ಥರನೇ ಇರುತ್ತೆ ಲೈಟು, ಡಿಮ್ ಲೈಟ್ಗಳು. ನಾನು ರೂಮಲ್ಲೆಲ್ಲ ಎಷ್ಟು ಲೈಟ್ ಇದ್ದಾವೆ ಎಲ್ಲ ಲೈಟ್ಗಳನ್ನೂ ಆನ್ ಮಾಡಿಬಿಟ್ಟಿದ್ದೀನಿ, ಅಟ್ಲೀಸ್ಟು ಎಷ್ಟಾಗುತ್ತೆ ಅಷ್ಟು ಲೈಟ್ ಕಾಣಲಿ ಅಂತ ಅಂದ್ಬಿಟ್ಟು. ಸೊ ಓವರಾಲಾಗಿ ಈ ರೀತಿ ಇದೆ ನಮ್ಮದು ರೂಮು. ಇವಾಗ ಹೊರಗಡೆ ಹೋಗ್ತಿದ್ದೀನಿ. ಸೊ ಹೊರಗಡೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಈಗ ಹೊರಗಡೆ ಹೊರಟ್ವಿ, ನಮ್ಮ ಫ್ರೆಂಡ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಆಲ್ರೆಡಿ ಹೋಗಿ. ನಾನು ಹಂಗೆ ಒಂದು ವೀಡಿಯೋ ಮಾಡ್ಕೊಂಬಿಡ್ತೀನಿ ಇರಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. 2 ರೂಮ್ ಮಾಡಿದ್ವಿ, 6 ಜನದಿಂದ 2 ರೂಮ್ ಮಾಡ್ಕೊಂಡಿದ್ವಿ. ಅಲ್ಲೇ ಪಕ್ಕನೇ ಇದ್ದಾರೆ ನಮ್ಮ ಫ್ರೆಂಡ್ಸೂ.
ನಾನು ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಯಾವ ಹೋಟೆಲ್ ಅಂತ ನೇಮ್ ಹೇಳ್ದೇ ರೂಮ್ ಟೂರ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾವಿರುವಂಥ ಹೋಟೆಲ್ ಬಂದ್ಬಿಟ್ಟು the Venetian ಅಂತ ಅಂದ್ಬಿಟ್ಟು ಲಾಸ್ ವೇಗಾಸಲ್ಲಿ ಇರುವಂಥ 5 ಸ್ಟಾರ್ ಹೋಟೆಲ್ಗಳಲ್ಲಿ ಇದು ಒಂದು. ಈ ಹೋಟೆಲ್ಲು ನಾವು ಒಳಗಡೆ ಇರೋ ರೂಮ್ಗಿಂತ ಹೊರಗಡೆ ನೋಡೋದಕ್ಕೇ ಸಖತ್ತಾಗಿ ಕಾಣುತ್ತೆ. ಅದು ನೈಟ್ ಟೈಮ್ ವೀಡಿಯೋ ಮಾಡಿದೆ ನಾನು. ಫುಲ್ಲು ಲೈಟೆಲ್ಲ ಹಾಕಿದೆ ಅಲ್ವಾ, ಫುಲ್ಲು ಜಗಮಗ ಜಗಮಗ ಅಂತ ಮಿಂಚ್ತಾ ಇದೆ ನೋಡಿ. ಇದು ಬಂದು the Venetian ಅಂತ ಅಂದರೆ ವೆನ್ನಿಸ್ ಸಿಟಿ ಥೀಮು, ಇಟಲಿಲಿ ಇದೆಯಲ್ಲ, ಸೊ ವೆನ್ನಿಸ್ ಸಿಟಿ ಥೀಮು. ಇದೇ ರೀತಿ ಎಷ್ಟೊಂದು ಹೋಟೆಲ್ಗಳಿದ್ದಾವೆ ಇಲ್ಲಿ. ಆಯಾ ಸಿಟಿ ಥೀಮಲ್ಲಿ ತುಂಬ ಹೋಟೆಲ್ ಇದ್ದಾವೆ. ನಾನು ನಿಮಗೆಲ್ಲ ತೋರಿಸ್ತೀನಿ ಯಾವ ರೀತಿ ಏನು ಅಂತ ಅಂದ್ಬಿಟ್ಟು ಮುಂದೆ ವೀಡಿಯೋದಲ್ಲಿ. ಸೊ ಓವರಾಲ್ ಆಗಿ ನೋಡಿ ಇದೇ ರೀತಿ ಕಾಣುತ್ತೆ ಹೊರಗಡೆಯಿಂದ ನಾವಿರುವಂಥ ಹೋಟೆಲ್ಲು. ಸೊ ಹೊರಗಡೆ ಆಯಿತು, ಈಗ ಒಳಗಡೆ ಎಂಟ್ರಾದ ತಕ್ಷಣವೇ ಈ ಥರ ಒಂದು ದೊಡ್ಡ ಡೂಮ್ ಇದೆ. ಅಲ್ಲಿ ಚೆಕ್ ಇನ್ ಆಗಿ ಒಳಗಡೆ ಹೋಗಬೇಕು. ಸೊ ರೈಟ್ ಸೈಡು ಲೆಫ್ಟ್ ಸೈಡ್ಗೆ ಹೋಗಬೇಕು, ಆಯಿತಾ. ನಾವಿವಾಗ ರೈಟ್ ಸೈಡ್ ಹೋಗ್ತಿದ್ದೀವಿ. ಒಳಗಡೆ ಚೆಕ್ ಇನ್ ಆಗಿ ಹೋದ ತಕ್ಷಣವೇ ನಾವಿಲ್ಲಿ ನಮಗೆ ಕೀ ಕೊಡ್ತಾರಲ್ವ, ಸೊ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಅವ್ರಿಗೆ ಅಲ್ಲಿ ಕೀನ ಸ್ಕ್ಯಾನ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗಬೇಕು. ಇಲ್ಲಿ ಸ್ಕ್ಯಾನ್ ಮಾಡೋ ತನಕ ಪಬ್ಲಿಕ್ಸ್ ಯಾರಾದ್ರೂ ಆರಾಮಾಗಿ ಓಡಾಡ್ಬೋದು. ಇಲ್ಲಿಂದ ಮುಂದಕ್ಕೆ ನಾವು ಹೋಟೆಲ್ ಬುಕ್ ಮಾಡಿರ್ತೀವಲ್ಲ, ಅವ್ರು ಮಾತ್ರ ಒಳಗಡೆ ಬರೋದಕ್ಕಾಗೋದು. ಸೊ ನಿಮಗೂ ತೋರಿಸೋಣ, ಒಂದು ಸಣ್ಣ ವೀಡಿಯೋ ಇರಲಿ ಅಂತ ಅಂದ್ಬಿಟ್ಟು ಹಂಗೆ ಫಾಸ್ಟ್ ಫಾರ್ವರ್ಡ್ ಮಾಡಿಕೊಂಡು ವೀಡಿಯೋನ ತೋರಿಸ್ತಿದ್ದೀನಿ. ನಾವಿದ್ದಿದ್ದು 17th ಫ್ಲೋರಲ್ಲಿ. ಫಸ್ಟು 10th floor ಗಂಟ ಒಂದು ಲಿಫ್ಟ್, ಅದಾದಮೇಲೆ ಮೇಲ್ಗಡೆಗೆ ಇನ್ನೊಂದು ಲಿಫ್ಟಲ್ಲಿ ಹೋಗಬೇಕು. ಸೊ ಇದೇ ನಮ್ಮ ರೂಮ್. ಸೊ ರೂಮೆಲ್ಲ ಯಾವ ರೀತಿ ಇತ್ತು ಏನು ಅಂತ ಅಂದ್ಬಿಟ್ಟು ನೋಡಿದ್ರಲ್ವಾ. ಈಗ ಒಳಗಡೆ ಬೇರೆ ಬೇರೆ ಏನೇನಿದೆ ಅಂತ ನೋಡೋಣ ಬನ್ನಿ. ಚೆಕ್ ಇನ್ ಆಗಿ ರೈಟ್ ಸೈಡ್ಗೆ ಹೋದರೆ ರೂಮ್ ಅಂತ ಹೇಳಿದ್ನಲ್ವ, ಲೆಫ್ಟ್ ಸೈಡಿಗೆ ಬಂದರೆ ಕ್ಯಾಸಿನೋ, ರೆಸ್ಟೋರೆಂಟ್ಸ್ ಏನೇನು ಬೇಕು ಎಲ್ಲ ಇದ್ದಾವೆ. ಈ ಥರ ರೆಸ್ಟೋರೆಂಟ್ಗಳಿಲ್ಲ ಅನ್ನೋದೇನೂ ಇಲ್ಲ. ಸಬ್ವೆ, ಸ್ಟಾರ್ಬಕ್ಸು, ಚಿಪೋಟಲ್ಲು, ಅದೇ ರೀತಿ ಇಟಾಲಿಯನ್ ರೆಸ್ಟೋರೆಂಟ್ಗಳು ಪ್ರತಿಯೊಂದು ಇದ್ದಾವೆ. ಪಿಜ್ಜಾಯಿಂದ ಹಿಡಿದು ಎಲ್ಲನೂ ನಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅದನ್ನ ತಗೊಂಡು ತಿನ್ಬೋದು. ಇದು ಕ್ಯಾಸಿನೋ. ಕ್ಯಾಸಿನೋ ಬಂದ್ಬಿಟ್ಟು ಇಟಾಲಿಯನ್ ಥೀಮಲ್ಲಿ ಇರೋದು. ಏನೇನೋ ಗೇಮ್ಗಳಿದ್ದಾವೆ ಫ್ರೆಂಡ್ಸ್, ಏನು ಅಂತ ಒಂದು ಗೊತ್ತಿಲ್ಲ ನಮಗೆ, ಯಾವ ರೀತಿ ಆಡೋದು ಏನು ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ವೀಡಿಯೋ ಮಾಡಿದೆ. ಇಲ್ಲಿ ಏನಪ್ಪ ಅಂತ ಅಂದರೆ ಕ್ಯಾಸಿನೋದಲ್ಲಿ ನಮಗೆ ಡ್ರಿಂಕ್ಸು ಫ್ರೀ, ಎಷ್ಟಾದರೂ ಕುಡಿಬೋದು. ಕುಡುಕರಿಗೆ ಹಬ್ಬ ಅಂತ ಹೇಳ್ತಾರಲ್ಲ ಹಂಗೆ. ಆಟ ಆಡೋದು ಅಂತ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ನಮ್ಮ ID card ತೋರಿಸ್ಬಿಟ್ಟು ನಾವು ಕೂತ್ಕೊಂಬಿಟ್ಟು ಎಷ್ಟಾದರೂ ಕುಡಿಬೋದು, ಆ ರೀತಿ ಇದೆ. ಇದೊಂದೇ ಕ್ಯಾಸಿನೋಲಲ್ಲ, ಎಲ್ಲ ಕ್ಯಾಸಿನೋಗಳಲ್ಲೂ ಅದೇ ರೀತಿಯೇ ಇರುತ್ತೆ. ಕುಡುಕರಿಗೆ ಹಬ್ಬ, ಏನಾದರೂ ಮಾಡ್ಬೋದು, ಎಷ್ಟಾದರೂ ಕುಡಿಬೋದು ಆಟ ಆಡಿಕೊಂಡು. ಸೊ ಇದಾದಮೇಲೆ ಕೆಳಗಡೆ ಕ್ಯಾಸಿನೋ ನೋಡಿಕೊಂಡು ಮೇಲ್ಗಡೆ ಹೋಗ್ತಿದ್ದೀವಿ ಇವಾಗ.
ಮೇಲೆ ಹೋಗ್ತಾ ಇದೀವಿ ಇವಾಗ. ಬಾ, ಎಷ್ಟು ನೋಡಿದ್ರು ಕಣ್ಣಿಗೆ ಸಾಕಾಗೋದೇ ಇಲ್ಲ ಅಂತ ಅನ್ಸುತ್ತೆ, ಆ ಥರ ಇದೆ ನೋಡಿ ಮೇಲ್ಗಡೆ ಎಲ್ಲ.
ಒಳಗಡೆ ಹೋದ ತಕ್ಷಣವೇ ಅಲ್ಲೂ ಅಷ್ಟೇ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ನೈಟ್ ಕ್ಲಬ್ಬು. ಹೋಟೆಲ್ ಗೆಸ್ಟ್ಗಳಿಗೆ ಫ್ರೀ ಎಂಟ್ರಿ ಇರುತ್ತೆ. ಸೊ ನಮಗೂ ಫ್ರೀ ಇತ್ತಲ್ಲ, ಹೋಗಿ ಬರೋಣ ಅಂದ್ಬಿಟ್ಟು ಹೋದ್ವಿ. ಹೊರಗಡೆಯಿಂದ ಬರೋರಿಗಾದರೆ ಒಬ್ಬೊಬ್ಬರಿಗೆ $30 ಪೇ ಮಾಡಿ ಬರಬೇಕು. ಒಳಗಡೆ ಹೋದ ತಕ್ಷಣವೇ 1 ಅವರ್ ಡ್ರಿಂಕ್ಸ್ ಫ್ರೀ ಇರುತ್ತೆ. 1 ಅವರಲ್ಲಿ ಎಷ್ಟಾದರೂ ಕುಡ್ಕೊಬೋದು. ಆಮೇಲೂ ಕುಡಿತೀವಿ ಅಂತ ಅಂದರೆ ಪೇ ಮಾಡಿಬಿಟ್ಟು ಕುಡಿಬೇಕು. ಸೊ ಇದು ಬಂದು ಆರ್ಟಿಫಿಷಿಯಲ್ ಕ್ಯಾನಲ್ ಮತ್ತು ಮೇಲ್ಗಡೆ ಆರ್ಟಿಫಿಷಿಯಲ್ ಸ್ಕೈ. ಅದು ನೋಡೋದಕ್ಕೆ ರಿಯಲ್ ಅಂತಲೇ ಕಾಣಿಸುತ್ತೆ, ರಿಯಲ್ ಥರನೇ, ಆದರೆ ಆರ್ಟಿಫಿಷಿಯಲ್ಲು. ಬೆಳಗ್ಗೆ ಟೈಮು ಸಂಜೆ ಟೈಮೆಲ್ಲ ಅದು ಲೈಟಿಂಗ್ಸ್ ಎಲ್ಲ ಚೇಂಜ್ ಮಾಡ್ತಿರ್ತಾರೆ, ಸೇಮ್ ರಿಯಲ್ ಅನ್ನೋ ಥರ ಕಾಣೋ ಥರ ಮಾಡ್ತಾರೆ. ಅದು ಬಿಟ್ಟರೆ ಅದು ಕ್ಯಾನಲ್ ಅಂತ ಹೇಳಿದ್ನಲ್ಲ, ಅದು ರೈಡ್ ಇರುತ್ತೆ, ಗಂಡಲ ರೈಡ್ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರಿಗೆ $40. ಇಂಡೋರ್ ಔಟ್ಡೋರ್ ಎರಡೂ ಇರುತ್ತೆ. ಫುಲ್ಲು ವೇಸ್ಟ್ ಅದು, ಹೋಗಬೇಡಿ ಯಾರೂ. ಅದು $10ಗೂ ವರ್ತಲ್ಲ. ಕ್ಯಾನಲ್ ಕಾಣಿಸ್ತಿದ್ದಾವಲ್ಲ, ಅದು ಕೆಳಗಡೆ ಒಂದು ರೌಂಡ್ ಹಾಕೊಂಡು ಬರ್ತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಮಾಮೂಲಿ ಬಾರು, ರೆಸ್ಟೋರೆಂಟ್ಸು, ಮಾಲು, ಶಾಪಿಂಗ್ ಸೆಂಟರು, ಎಲ್ಲ ಬ್ರ್ಯಾಂಡೆಡ್ ಸ್ಟೋರ್ಗಳು ಇದ್ದಾವೆ. ಆರಾಮಾಗಿ ಓಡಾಡಿಕೊಂಡು ನೋಡ್ಬೋದು. ಪೂಲು, ಸ್ಪಾ ಪ್ರತಿಯೊಂದೂ. ನಾ ಫುಲ್ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಹೋಟೆಲ್ ಅಂತಂದರೆ 3 ಅವರ್ ಆದರೂ ಸಾಕಾಗಲ್ಲ. ಸಣ್ಣ ಸಣ್ಣದು ಒಂದೊಂದು ವೀಡಿಯೋ ಕ್ಲಿಪ್ಪನ್ನು ಮಾಡ್ಕೊಂಬಿಟ್ಟು ತೋರಿಸಿದ್ದೀನಿ. ಇವಾಗ ಹೊರಗಡೆ ತೋರಿಸ್ತೀನಿ, ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಲಾಸ್ ವೇಗಾಸಲ್ಲಿ 4ನೇ ದಿನ. ಸೊ ಹೋಗ್ತಿದ್ದೀವಿ. ರೂಮೆಲ್ಲ ಚೆಕ್ಔಟ್ ಮಾಡಿಬಿಟ್ಟು, ಆ್ಯಕ್ಚುಲಿ ಫ್ಲೈಟ್ ಇರೋದು ನಮಗೆ ನೈಟು 10 ಗಂಟೆ, 10:30, 10:45ಗೆ. ಸೊ ಅಲ್ಲಿ ತನಕ ಇವಾಗ ಚೆಕ್ಔಟ್ ಮಾಡಿ ಬ್ಯಾಗೆಲ್ಲ ಇಲ್ಲೇ ಇಟ್ಬಿಟ್ಟು ಸ್ವಲ್ಪ ಇಲ್ಲೇ ಇನ್ನೊಂದಷ್ಟು ಓಡಾಡೋದಿದೆ. ಸೊ ಎಲ್ಲ ಓಡಾಡ್ಕೊಂಬಿಟ್ಟು ನೋಡಿಕೊಂಡು ಆಮೇಲೆ ಅಲ್ಲಿಂದನೇ ಡೈರೆಕ್ಟ್ ಹೋಗೋಣ ಏರ್ಪೋರ್ಟ್ಗೆ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಹೋಟೆಲಲ್ಲಿ ಸ್ವಲ್ಪ ಕೆಳಗಡೆ ಸ್ಟಾರ್ ಬಕ್ಸಲ್ಲೇ ತಿನ್ಕೊಂಡ್ವಿ ಒಂದು ಸ್ವಲ್ಪ. ಮಧ್ಯಾಹ್ನ ಎಲ್ಲಾದರೂ ಚೆನ್ನಾಗಿರೋ ಕಡೆ ಊಟ ಮಾಡ್ಕೊಂಬಿಟ್ಟು ಹೋಗೋಣ ಅಂತ. ಸೊ ಚೆನ್ನಾಗಿತ್ತು 4 ದಿನವೂ ಆರಾಮಾಗಿ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಈಗ ಹೊರಡ್ತಿದ್ದೀವಿ. ಸೊ ಬನ್ನಿ, ನೀವು ನಾವು ಏನೇನು ನೋಡ್ತೀನಿ ಅದನ್ನು ನಿಮಗೂ ಒಂದು ಸ್ವಲ್ಪ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇವಾಗ ಇವತ್ತೇ ತೋರಿಸ್ತಿರೋದು ಈ ಥರ ರೆಡಿಯಾಗಿದ್ದೀನಿ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತ ಅಂದರೆ ಹೊರಗಡೆ ಸ್ವಲ್ಪ ವೆದರ್ ಎಲ್ಲ ಚೆನ್ನಾಗಿದೆ, 10 ಡಿಗ್ರಿ ಆ ಥರ. ಅದಕ್ಕೆ ಈ ಥರ ರೆಡಿ ಆಗ್ಬಿಟ್ಟು ಫುಲ್ಲು ಜಿಪ್ ಚಾಕಾಗಿ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನೋಡಬೇಕು ಹೊರಗಡೆ ಹೆಂಗೆ ಅನ್ಸುತ್ತೆ ಅಂತ ಅಂದ್ಬಿಟ್ಟು, ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಓಕೆ,
ಹೊರಗಡೆ las vegas ಸಿಟಿನ ತೋರಿಸ್ತೀನಿ ಅಂದೆ ಅಲ್ವಾ. ವೇಗಾಸ್ ಸಿಟಿ ಅಂತ ಅಂದ್ರೇ 5 ಸ್ಟಾರ್ ಹೋಟೆಲ್ಗಳು, ಕ್ಯಾಸಿನೋ, ಬಾರು, ರೆಸ್ಟೋರೆಂಟು, ಸ್ಟ್ರಿಪ್ ಕ್ಲಬ್ಸು ಇವೇ ಇರ್ತವೆ, ಬೇರೆ ಎಕ್ಸ್ಟ್ರಾ ಏನೂ ಇಲ್ಲ. ಅದರಲ್ಲಿ ಒಂದಷ್ಟು ಮೇಯ್ನ್ 5 ಸ್ಟಾರ್ ಹೋಟೆಲ್ಗಳು ಅಂತ ಅಂದರೆ ಬೆಲಾಜಿಯೋ ಹೋಟೆಲ್ಲು, ಅದಂತೂ ಮಿಸ್ ಮಾಡಲೇಬಾರ್ದು, ಹೋಗಲೇಬೇಕು. ಅದು ಬಿಟ್ಟರೆ Caesar Palace, Paris hotel,
ಅದ್ರ ಜೊತೆಗೆ ಮ್ಯಾಂಡಲಿ ಬೇ, ಲೆಕ್ಸರು, ಎಕ್ಸ್ಕ್ಯಾಲಿಬರು, MGM, New York, Tropicana ಇವಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೂ ತುಂಬ 5 ಸ್ಟಾರ್ ಹೋಟೆಲ್ಗಳಂತೂ ಇದ್ದೇ ಇದ್ದಾವೆ ಲಾಸ್ ವೇಗಸಲ್ಲಿ. ಹೇಳ್ತೀನಿ ಅಂತ ಅಂದರೆ ಒಂದಷ್ಟು ಲಿಸ್ಟೇ ಹೋಗುತ್ತೆ. ಸೊ ನಾವು ಒಂದಷ್ಟಕ್ಕೆ ಹೋಗ್ಬಿಟ್ಟು ಓಡಾಡ್ಕೊಂಡೆಲ್ಲ ಬಂದ್ವಿ. ಸುಸ್ತಾಗೋಗುತ್ತೆ, ಒಂದಿನ ಎರಡು ದಿನ ಅಂತೂ ಮುಗಿಯೋದೇ ಇಲ್ಲ ನೋಡ್ತೀವಿ ಸಿಟಿನ ಅಂದರೆ. ಮಿನಿಮಮಲ್ಲಿ ಒಂದು 3 ಡೇಸ್ ಆದರೂ ಇರಲೇಬೇಕು ಓಡಾಡ್ಕೊಂಡು ನೋಡೋದಕ್ಕೆ. ಸೊ ಅದರಲ್ಲಿ ನಾವು ಒಂದಷ್ಟು ಮೇಯ್ನ್ ಮೇಯ್ನ್ ಕ್ಯಾಸಿನೋಗಳೆಲ್ಲ ನೋಡಿಕೊಂಡು, ಮೇಯ್ನ್ ಮೇಯ್ನ್ ಪ್ಲೇಸ್ಗಳು ಯಾವ ನೋಡಬೇಕು ಅವೆಲ್ಲ ನೋಡಿಕೊಂಡು ಬಂದ್ವಿ. ಇವಾಗ ನಾನು ನಿಮಗೆ ಲಾಸ್ ವೆಗಾಸ್ಗೆ ಹೋದರೆ ಮೇಯ್ನ್ ಮೇಯ್ನ್ ಪ್ಲೇಸಸ್ಗಳು ಯಾವ ನೋಡಲೇಬೇಕು ಅಂತ ಇರ್ತಾವಲ್ಲ ಅವನ್ನ ತೋರಿಸ್ತಿದ್ದೀನಿ. ಅದರಲ್ಲಿ ಒಂದು ಬೆಲಾಜಿಯೋ ಹೋಟೆಲ್ ಅಂತ ಅಂದ್ಬಿಟ್ಟು, ಒಳಗಡೆ ಅಂತೂ ಕನ್ಸರ್ವೇಟ್ರಿ ಬೊಟಾನಿಕಲ್ ಗಾರ್ಡನ್ ಅಂತ ಅಂದ್ಬಿಟ್ಟು ಒಂದಷ್ಟು ಥೀಮಲ್ಲಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಅದನ್ನಂತೂ ಮಿಸ್ ಮಾಡಲೇಬಾರ್ದು, ನೋಡಲೇಬೇಕು ಅಂತ ಅನ್ನುವಂಥ ಪ್ಲೇಸ್ ಅದು. ಒಳಗಡೆ ಹೋದ ತಕ್ಷಣ ನೋಡಿ ಈ ರೀತಿ ಇರುತ್ತೆ. ಈಗ ಮೇಲ್ಗಡೆ ಎಲ್ಲ ಅದು ಕಾಣಿಸ್ತಿದೆಯಲ್ಲ, ಗ್ಲಾಸಾ ಫೈಬರಾ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಿರುತ್ತೆ. ಮತ್ತು ಇಲ್ಲಿಗೆ ಎಂಟ್ರಿ ಫ್ರೀ, ಯಾವುದೇ ಟಿಕೆಟ್ ಗಿಕೆಟ್ ಏನೂ ಇಲ್ಲ, ಆರಾಮಾಗಿ ಹೋಗಿ ಎಲ್ಲರೂ ಓಡಾಡ್ಕೊಂಡು ನೋಡ್ಕೊಂಡು ಬರ್ಬೋದು. ಇದು ನೋಡಿಕೊಂಡು ಹಂಗೆ ಸ್ವಲ್ಪ ಮುಂದೆ ಹೋದರೆ ನೋಡಿ ಇದೇನೆ ಬೊಟಾನಿಕಲ್ ಗಾರ್ಡನ್ ಅಂತ ಅಂದ್ಬಿಟ್ಟು. ಅಂದರೆ ಇದು ಸೀಸನ್ ವೈಸು, ಆಯಾ ಸೀಸನಲ್ಲಿ ತಕ್ಕಂಗೆ ರೆಡಿ ಮಾಡಿ ಡಿಸ್ಪ್ಲೇಗೆ ಈ ಥರ ಇಟ್ಟಿರ್ತಾರೆ. ಇವಾಗೇನೋ ಚೈನೀಸ್ ನ್ಯೂ ಇಯರ್ ಫೆಸ್ಟ್ ಅಂತ ಇದೆಯಂತೆ, ಅದಕ್ಕೆ ಈ ರೀತಿ ರೆಡಿ ಮಾಡಿದರು. ಇಲ್ಲಿ ರೆಡಿ ಮಾಡಿರೋದು ಒಂದು 70% ನ್ಯಾಚುರಲ್ ಫ್ಲವರ್ಸಿಂದನೇ ಮಾಡಿರ್ತಾರೆ, ಇನ್ನೊಂದು 30% ಅಷ್ಟು ಆರ್ಟಿಫಿಷಿಯಲ್ ಫ್ಲವರ್ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಈ ಪಿಂಕ್ ಕಲರ್ ಟ್ರೀ, ಈ ಕಡೆ ಗೋಲ್ಡನ್ ಕಲರ್ ಟ್ರೀ, ಮತ್ತು ಆ ಪ್ಯಾಂಡಾ, ಮತ್ತು ಈ ಕಡೆ ಅನಾಕೊಂಡ ಇದೆ ಒಂದು. ಅದೆಲ್ಲ ಆರ್ಟಿಫಿಷಿಯಲ್ ಹೂವನ್ನ ಯೂಸ್ ಮಾಡಿಕೊಂಡು ಮಾಡಿರೋದು. ಇನ್ನು ಬೇರೆ ಎಲ್ಲ ಹೂಗಳೆಲ್ಲ ಒಂದು ಕಾಣಿಸ್ತಿದಾವಲ್ಲ ಅದೆಲ್ಲ ನ್ಯಾಚುರಲ್ ಹೂಗಳೇ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸರಿ ಹೋದಾಗ ಒಂದೊಂದು ಥರ ಈ ಥರ ಥೀಮಲ್ಲಿ ರೆಡಿ ಮಾಡಿರ್ತಾರೆ. ಕ್ರಿಸ್ಮಸ್ಸು, ವ್ಯಾಲೆಂಟೈನ್ಸ್ ಡೇ ಮತ್ತು ಸ್ಪ್ರಿಂಗ್ ಸೀಸನ್ನು ಆ ಥರ ಎಲ್ಲ ಇರುತ್ತಲ್ಲ, ಅವಾಗೆಲ್ಲ ಬೇರೆ ಬೇರೆ ಥರನೇ ಇರುತ್ತೆ. ಒಂದಷ್ಟು ಫೋಟೋಗಳನ್ನ ಹಾಕ್ತೀನಿ ನೋಡಿ, ನೀವು ಯಾವ್ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು.
ಇವಾಗ ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ವಲ್ಲ, ಇಲ್ಲಿ ಫೌಂಟೇನ್ ಶೋ ಇರುತ್ತೆ, ನೈಟ್ ಚೆನ್ನಾಗಿ ಕಾಣುತ್ತೆ ತುಂಬಾ. ಮತ್ತೆ ಅಲ್ಲಿ ಈಫಿಲ್ ಟವರ್ ಕಾಣಿಸ್ತಿದೆ ನೋಡಿ ಹಿಂದೆ, ಅಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ಫುಲ್ ಸಿಟಿಗೂ ಕಾಣುತ್ತೆ. ಸೊ ಸಂಜೆ ಹೋಗೋಣ ಅನ್ಕೊಂಡಿದೀವಿ, ಅಂದ್ರೆ ಸ್ವಲ್ಪ ಕತ್ಲೆ ಆಗ್ಲಿ ಅಂತ. ಅದಾದ್ಮೇಲೆ ಅದೇ ಇನ್ನೊಂದಷ್ಟು ಇಲ್ಲೆಲ್ಲ ಸುತ್ತಾಡ್ಕೊಂಡು ಹೋಗೋಣ ಅಂತ ಹೋಗ್ತಿದೀವಿ. ಏನು ಹೊಟ್ಟೆ ಎಲ್ಲ ಏನು ಅಷ್ಟಿಲ್ಲ, ಆರಾಮಾಗಿ ತಿಂದಿದೀವಿ ನೋಡಿ.
ಈ ವಾಟರ್ ಫೌಂಟೇನ್ನ ನಾವು ನೈಟ್ ಟೈಮ್ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಏನು ಗೊತ್ತಾ ಫ್ರೆಂಡ್ಸ್, Las Vegas City ಅಂತ ಅಂದರೆ ಬೆಳಗ್ಗೆ ಒಂದು ಸಾರಿ ನೋಡಬೇಕು ಓಡಾಡಿಕೊಂಡು, ಅದೇ ರೀತಿ ನೈಟ್ ಟೈಮ್ ಒಂದು ಸಾರಿ ನೋಡಬೇಕು ಯಾವ ರೀತಿ ಕಾಣುತ್ತೆ ಸಿಟಿ ಅಂತ ಅಂದ್ಬಿಟ್ಟು. ಸೊ ಎರಡೂ ಟೈಮ್ ನೋಡಿದ್ರೇ ಒಂಥರ ಓ ಈ ಥರ ಇದೆಯಾ ಸಿಟಿ ಅಂತ ಅಂದ್ಬಿಟ್ಟು ಗೊತ್ತಾಗೋದು. ಸೊ ನೈಟು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಫೌಂಟೇನ್ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇವಾಗ ಇಲ್ಲಿ ನ್ಯೂಯಾರ್ಕಿಗೆ ಬಂದ್ವಿ. ನ್ಯೂಯಾರ್ಕ್ ಅಂತ ಅಂದರೆ ಹೋಟೆಲ್, ಅದೂ ನ್ಯೂಯಾರ್ಕ್ ಸಿಟಿ ಇರುತ್ತಲ್ಲ, ನ್ಯೂಯಾರ್ಕ್ ಥೀಮಲ್ಲಿ ಮಾಡಿರೋದು. ಇಲ್ಲಿ ಎಲ್ಲ ಲಕ್ಸುರಿ ಹೋಟೆಲ್ಗಳು ಅಷ್ಟೇ ಆಯಾ ಸಿಟಿ ಥೀಮಲ್ಲೇ ಇರ್ತವೆ. ಇವಾಗ ಬೆಲಾಜಿಯೋ ನೋಡ್ಕೊಂಡು ಬಂದ್ವಲ್ಲ, ಅದು ಬೆಲ್ಜಿಯಮ್ಮಲ್ಲಿರೋದಲ್ಲ. ಸೊ ಆ ರೀತಿ ಆಯಾ ಥೀಮಲ್ಲಿ ಮಾಡಿದ್ದಾರೆ. ಮತ್ತು ಸಿಕ್ಕಾಪಟ್ಟೆ ಓಡಾಡಬೇಕು, ಕಾಲು ನೋವು ಬಂದ್ಬಿಡುತ್ತೆ. ಅದೇ ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಲ ಇದೆ, ಬಸ್ಸೆಲ್ಲ ಇದ್ದಾವೆ, ಆರಾಮಾಗಿ ಕ್ಯಾಬ್ಗಳೆಲ್ಲ ಇರ್ತವೆ, ಬುಕ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಟ್ರೈನು ಇರುತ್ತೆ. ಏನಂತ ಅಂದರೆ ನಡ್ಕೊಂಡು ತಿರುಗಾಡಿದ್ರೆ ಸ್ವಲ್ಪ ಆರಾಮಾಗಿ ನೋಡ್ಬೋದಲ್ವ, ಸಿಟಿ ಎಲ್ಲ ಚೆನ್ನಾಗಿ ಕಣ್ಣು ತುಂಬ್ಕೊಬೋದಲ್ವ. ಸೊ ಅದರಿಂದ ಎಲ್ಲ ನಡ್ಕೊಂಡೇ ಎಲ್ಲ ಓಡಾಡ್ಕೊಂಡು ನೋಡಿದ್ವಿ. ಆದರೆ ಕಾಲು ನೋವೆಲ್ಲ ಸಿಕ್ಕಾಪಟ್ಟೆ ಬರ್ತವೆ, ಸಿಕ್ಕಾಪಟ್ಟೆ ನಡಿಬೇಕು. ಹಿಂಗೆ ನೋಡಿದ್ರೆ ಹತ್ರನೇ ಇದೆ ಹೋಗ್ಬಿಡೋಣ ಅಂತ ಅನಿಸುತ್ತೆ, ಆದರೆ ನಡೆಯೋದಕ್ಕೆ ಹತ್ರ ಇರೋದಕ್ಕೆ ಹೋಗೋದಕ್ಕೇ ಒಂದು ಅರ್ಧ ಗಂಟೆ ಬೇಕು, ಆ ಥರ ಆಗುತ್ತೆ, ಅಷ್ಟು ದೂರ ಇರುತ್ತೆ. ಸೊ ಹೋಟೆಲ್ ಅಂತ ಹೇಳಿದ್ಮೇಲೆ ಏನಂದರೆ ಎಲ್ಲ ಒಂದೇ ಇರ್ತವೆ. ಒಳಗಡೆ ಕ್ಯಾಸಿನೋ, ರೆಸ್ಟೋರೆಂಟು, ಬಾರು ಬರೀ ಇವೇ ಇರ್ತವೆ. ಒಳಗಡೆ ಇಂಟೀರಿಯರ್ ಡಿಸೈನ್ ಮಾತ್ರ ಆಯಾ ಸಿಟಿ ಇರ್ತಾವಲ್ಲ ಆ ಥೀಮಲ್ಲಿ ಒಳಗಡೆ ಮಾಡ್ಕೊಂಡಿರ್ತಾರೆ ಇಂಟೀರಿಯರ್ ಡಿಸೈನ್ನ ಅಷ್ಟೇ. ಅದು ಬಿಟ್ಟರೆ ಬೇರೆ ಎಲ್ಲ ಒಂದೇ ಥರನೇ ಇರ್ತವೆ ಆಲ್ಮೋಸ್ಟು. ನಾ ಎಲ್ಲ ಹೋಟೆಲ್ಗಳಿಗೂ ಓಡಾಡ್ಕೊಂಡು ನೋಡ್ಕೊಂಡು ಬಂದಿದ್ದೀನಿ, ಸೊ ಅದಕ್ಕೆ ಹೇಳ್ತಿದ್ದೀನಿ. ಅದೆಲ್ಲ ಆದಮೇಲೆ ಇವಾಗ ಇಲ್ಲಿ ಪ್ಯಾರಿಸ್ ಹೋಟೆಲ್ಗೆ ಬಂದ್ವಿ. ಮೇಲ್ಗಡೆ ಹೋಗೋಣ ಟವರ್ ಹತ್ರ, ಐಫಿಲ್ ಟವರ್ ಮೇಲೆ ಅಂತ.
ಆದರೆ Las Vegas ಇದ್ದೀವಿ. ಅಲ್ಲಿ ಮೇಲ್ಗಡೆಯಿಂದ ಯಾವ ರೀತಿ ಕಾಣುತ್ತೆ ವ್ಯೂ ಎಲ್ಲ ನೋಡಿಕೊಂಡು ಬರೋಣ ಬನ್ನಿ.
ಕೇಳೋಣ.
ವೀಕೆಂಡ್ಸ್ ಸ್ವಲ್ಪ ಜಾಸ್ತಿ ಇರುತ್ತಂತೆ.
ಗುಡ್.
ಬರುತ್ತೆ ನೆಕ್ಸ್ಟ್ ಶೋನೇ ಸಿಗುತ್ತೆ ನಮಗೆ ಬಿಡಿ. ಇವಾಗ ನೆಕ್ಸ್ಟ್ ಆಲ್ಮೋಸ್ಟ್ ಎಷ್ಟೊಂದು ಆಯ್ತಲ್ಲ, ಈಗ
7:30 ಅಂತೆ ನೆಕ್ಸ್ಟ್ ಶೋ.
7:30 ಅನ್ಸುತ್ತೆ.
ಎಷ್ಟಾಗಿದೆ? ಹಾಂ
7.
ಹಾಂ ಓಕೆ, ಮೇಲೆಲ್ಲ ಒಂದು ರೌಂಡಿಂಗ್ ಹಾಕೊಂಡು ನೋಡೋಷ್ಟ್ರಲ್ಲೆಲ್ಲ ಆಗುತ್ತೆ ಆಗುತ್ತೆ ಆಗುತ್ತೆ.
ಓಕೆ, 7 ಆಯ್ತು. ಹಾಂ,
ಆಮೇಲೆ ಊಟ ಎಲ್ಲಿ ಮಾಡೋದು? ಕರೆಕ್ಟ್ ಅಲ್ವಾ? ಊಟ ಮಾಡ್ಕೊಂಡು ಹೋಗ್ಬೇಕು ಫ್ಲೈಟ್. ನಾವು ಇಲ್ಲೇ ಒಂದು ರೆಸ್ಟೋರೆಂಟ್ ಇದೆ, ಬಟ್
ಪಾಂಡ.
ಹಾ, ಏ ಚೆನ್ನಾಗಿತ್ತು ಫ್ರೈಡ್ ರೈಸ್ ಅದು.
ನೋಡಿ ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅದು ವಾಟರ್ ಫೌಂಟೇನ್ ಶೋ. ಏನಂದರೆ ಈ ಮೇಲ್ಗಡೆ ಬರೋದಕ್ಕೆ ಇವಾಗ ನಾವಿಲ್ಲಿ ಡೆಕ್ಕಲ್ಲಿ ನಿಂತ್ಕೊಂಡು ನೋಡ್ತಿದ್ದೀವಲ್ಲ, ಸೊ ಇಲ್ಲಿಗೆ ಬರೋದಕ್ಕೆ ಒಬ್ಬೊಬ್ರಿಗೆ $30 ಕೊಡಬೇಕು.
ಫ್ರೀ ಇರಲ್ಲ ಇದು, ಇದಕ್ಕೆ ಪೇ ಮಾಡಿಬಿಟ್ಟು ಬರಬೇಕು. ವರ್ತ್ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ನಾವು ಬೆಳಗ್ಗೆ ಅದು ಗಾಂಡೋಲ ರೈಡ್ ಹೋಗಿದ್ವಿ, ವೇಸ್ಟ್ ಅಂತ ಹೇಳಿದ್ನಲ್ವ, ಅದಕ್ಕೆ $40 ತಗೊತಾರೆ. 10 ನಿಮಿಷ ಅಂತಾರೆ, ಏನೂ ಇರಲ್ಲ ಫ್ರೆಂಡ್ಸ್, ಸುಮ್ಮನೆ ವೇಸ್ಟ್ ಅದಕ್ಕೆ ಹೋಗೋದು. ಸೊ ಅದಕ್ಕೆ ಅದು ನೋಡ್ಬಿಟ್ಟು ಬಂದ್ವಲ್ಲ ನಾವು, ಇದಕ್ಕೆ $30 ಕೊಟ್ಬಿಟ್ಟು ಓ ಓಕೆ, ಅಟ್ಲೀಸ್ಟ್ ಇದಕ್ಕೆ $30 ಕೊಟ್ಟಿದ್ದಕ್ಕೂ ಸ್ವಲ್ಪ ಸಿಟಿಯೆಲ್ಲ ನೋಡ್ಕೊಂಡು ಬರ್ಬೋದು, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಸಮಾಧಾನ ಆಯಿತು. ಗಾಂಡೋಲ ರೈಡ್ $40 ಕೊಟ್ಬಿಟ್ಟು ಹೊಟ್ಟೆ ಉರ್ಕೊತಾ ಇದ್ವಿ ಎಲ್ಲರೂ, ಅಯ್ಯೋ ಸುಮ್ಮನೆ ವೇಸ್ಟ್ ಆಯ್ತಲ್ಲ ಅದು ಅಂತ ಅಂದ್ಬಿಟ್ಟು. ಅದು ಬಿಟ್ಟರೆ ನೋಡಿ ಇವಾಗ ಸಿಟಿ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಬರ್ತಿದ್ದೀನಿ ನಾನು ಇವಾಗಿಲ್ಲಿ ನಿಮಗೆ ತೋರ್ಸೋದಕ್ಕೆ. ಆ ಯೆಲ್ಲೋ ಕಲರ್ ಕಾಣಿಸ್ತಿದೆಯಲ್ಲ, ಅದೇ ನಾವಿದ್ದಿದ್ದು ಹೋಟೆಲು, ವೆನೇಷಿಯನ್ ಹೋಟೆಲು. ಸೊ ಇದು ಸ್ಪಿಯರು. ಸ್ಪಿಯರ್ ಅಂತೂ ಇಲ್ಲಿ ನಿಂತ್ಕೊಂಡ್ಬಿಟ್ರೆ ನೋಡ್ಕೊಂಡು ಅದನ್ನು ಒಂಥರ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಒಂಥರ ಏನೋ ಏನು ಈ ಥರ ಇದೆಯಲ್ಲ ಬಾಲ್ ಅನ್ನೋ ಥರನೇ ಅನ್ನಿಸ್ತಿರುತ್ತೆ. ಅದು ನೋಡೋದಕ್ಕೆ ಮಾತ್ರ ಅಲ್ಟಿಮೇಟ್ ಫ್ರೆಂಡ್ಸ್, ಸಖತ್ತಾಗಿ ಕಾಣುತ್ತೆ. ಇದನ್ನೇ ನಾವು ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ನೋಡ್ಕೊಂಡು ನಿಂತಿದ್ವಿ, ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಾಯಿತ್ತು ನಮಗೆ. ಆ್ಯಕ್ಚುಲಿ ಅಲ್ಲಿ ಹೋಗಿ ಹತ್ರ ಹೋಗಿ ಫೋಟೋ ಎಲ್ಲ ತಗೊಂಡು ಬಂದ್ವಲ್ಲ, ಅದಕ್ಕಿಂತ ಇಲ್ಲಿಂದನೇ ಚೆನ್ನಾಗಿ ಕಾಣಿಸ್ತಾಯಿತ್ತು ಅದು ನೋಡೋದಕ್ಕೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು.
ಊಟ ಎಲ್ಲ ತಿನ್ಕೊಂಡು ಬಂದಿದ್ದೀವಿ. ಇವಾಗ ಇಲ್ಲಿ ಏರ್ಪೋರ್ಟ್ಗೆ 10:35ಗೆ ಫ್ಲೈಟ್ ಇದೆ. ಸೊ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲೂ ಇದು ಮಾಡೋಕ್ಕೆ ಹೋಗಿಲ್ಲ, ಬಂದ್ಬಿಟ್ವಿ. ಸೊ ಇವಾಗ ಏರ್ಪೋರ್ಟಲ್ಲಿ ಇದ್ದೀವಿ, ಹೋಗ್ತಾ ಇದ್ದೀವಿ.
ಏರ್ಪೋರ್ಟಲ್ಲಿ ವಿಡಿಯೋ ಎಲ್ಲ ಏನೂ ಮಾಡ್ಕೊಳಕ್ಕೆ ಹೋಗಿಲ್ಲ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅಮೇರಿಕನ್ ಏರ್ಲೈನ್ಸ್, ಅದೇ ಫ್ಲೈಟಲ್ಲಿ ಹೋಗ್ತಿರೋದು. ಸೊ ಈ ಕಡೆಯಿಂದನೂ ಸೇಮ್ ಅದೇ ವ್ಯೂ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಯಾವುದೇ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಿಲ್ಲ.
ಅವ್ರು ಡ್ರೈವಿಂಗ್
ಹಾಯ್, ಬಂದ್ವಿ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ಲು ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟು ವಿಡಿಯೋ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಇವಾಗ ಊಬರ್ ಕ್ಯಾಬ್ ಇಟ್ಕೊಂಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಾಯಿತು ಟ್ರಿಪ್ ಎಲ್ಲ, ಫುಲ್ಲು ಫ್ರೆಂಡ್ಸ್ ಜೊತೆ ಎಲ್ಲ. ಬೆಳಗ್ಗೆ ಹೌದು, ಈ ಕಡೆಯಿಂದ 5 ಅವರ್ ಆಯಿತು ನಾವು ಹೋಗೋದಕ್ಕೆ. ಆ ಕಡೆಯಿಂದ ಬರೋದಕ್ಕೆ ಬೇಗ ಬಂದ್ಬಿಟ್ವಿ. ಮೂರುವರೆ ಅವರ್ಗೆ ಬಂದ್ವಿ ಅಲ್ಲ, 3:30 ಗಂಟೆಗೆ ಬಂದ್ಬಿಟ್ವಿ.
3.5 hours. 3.5 hours.
ಹಾಂ, ತುಂಬ ಬೇಗ ಬಂದ್ವಿ ಆ ಕಡೆಯಿಂದ. ಹಾಂ, ಓಡಾಡಿ ಓಡಾಡಿ ಕಾಲೆಲ್ಲ ಪಂಚರ್ ಆಗ್ಬಿಟ್ಟಿದ್ದಾವೆ.
ನಾವು ಬೆಚ್ಚಗಿಟ್ಟಿದ್ದೆ ಚೆನ್ನಾಗಿ ಅನಿಸ್ತು.
ಅಬ್ಬಾ, ಹೋಗಿ ಇವತ್ತು ಫುಲ್ಲು ರೆಸ್ಟ್ ಮಾಡೋದೆ.
ಬೆಚ್ಚಗಿಟ್ಟಿದ್ದಕ್ಕೆ ಚೆನ್ನಾಗಿ ಅನಿಸ್ತು. ಊಟ ಇದಕ್ಕೆಲ್ಲ ಏನು ವಾಸನೆ ಎಲ್ಲ ಚೆನ್ನಾಗಿ.
ಸೊ ಇಷ್ಟೇ ಇವತ್ತಿನ ವಿಡಿಯೋ.